ನೋಡಿ, ನಮ್ಮೆಲ್ಲ SSLC ವಿದ್ಯಾರ್ಥಿಗಳೇ, ನಿಮ್ಮ Target 80 ಸೀರೀಸನ್ನು ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಮೂರನೇ ಅಧ್ಯಾಯದ ಮೇಲೆ ಅನುಕ್ರಮವಾಗಿ ಇವತ್ತು ನಾವು 33ನೇ ಪ್ರಶ್ನೆಯಿಂದ ಚರ್ಚೆಯನ್ನು ಪ್ರಾರಂಭ ಮಾಡೋಣ. ಪ್ರಶ್ನೆ ಏನಿದೆ ಅಂತ ನೋಡಿ. X plus 2y equal to 8 ಇದೆ, ಆಮೇಲೆ 2x plus 4y equal to 10 ಇದೆ. ಈ ಜೋಡಿ ರೇಖಾತ್ಮಕ ಸಮೀಕರಣಗಳನ್ನ ಪ್ರತಿನಿಧಿಸ್ತಕ್ಕಂಥ ರೇಖೆಗಳು ಯಾವ ರೀತಿ ಅದಾವ ಅಂತ ಕೇಳಿದ್ದಾರೆ. ಛೇದಿಸ್ತಾವೋ, ಐಕ್ಯ ಆಗ್ತಾವೋ, ಲಂಬ ಆಗ್ತಾವೋ ಅನ್ನೋದನ್ನು ನಾವು ಅನುಪಾತಗಳನ್ನು ಮೊದಲು ನೋಡ್ಕೋಬೇಕು. ಮೊದಲಿಗೆ ಏನು ಮಾಡೋಣ ಅಂದರೆ a1 by a2 ನೋಡೋಣ. A1 upon a2. A1 upon a2 ಅಂದರೆ ಏನು ಮಾಡಬೇಕು? ಎರಡೂ ಸಮೀಕರಣಗಳೊಳಗೆ ಎಕ್ಸನ ಸಹಗುಣಕಗಳನ್ನು ಹೋಲಿಸ್ಕೋಬೇಕು. ಇಲ್ಲಿ ಎಕ್ಸನ ಸಹಗುಣಕ ಒಂದಿದೆ, ಎರಡನೇ ಸಮೀಕರಣದಲ್ಲಿ ಎಕ್ಸನ ಸಹಗುಣಕ ಎರಡಿದೆ, ಅಂದರೆ 1/2 ಬಂತು. A1 upon a2 ಅಂದರೆ 1/2 ಬಂತು. ಇನ್ನು b1 upon b2 ಲೆಕ್ಕ ಮಾಡ್ಕೋರಿ. b1 upon b2 ಅಂದರೆ ಏನು ತೊಗೋಬೇಕು? ವಾಯ್ನ ಸಹಗುಣಕಗಳ ಅನುಪಾತವನ್ನು ತೊಗೋಬೇಕು. ವಾಯ್ ಎಲ್ಲಿದೆ? ವಾಯ್ನ ಸಹಗುಣಕ ಎರಡಿದೆ, ಅಲ್ಲಿ ನಾಲ್ಕಿದೆ. 2 ಬಾಗ್ಲೆ 4 ಮಾಡ್ಕೋರಿ. 2 ಬಾಗ್ಲೆ 4 ಮಾಡಿದರೆ ಇದು ಕೂಡ ಎಷ್ಟು ಬಂತು? 1/2 ಬಂತು. ಅಂದರೆ ಒಂದು ಗಮನಕ್ಕೆ ಬರ್ತದೆ ಏನಿಲ್ಲಿ, a1 upon a2 ಇದ್ದದ್ದು b1 upon b2 ಸಮ ಐತೆ ಅಂತ ಗಮನಕ್ಕೆ ಬರ್ತದೆ. ಇನ್ನು c1 upon c2 ಲೆಕ್ಕಾಚಾರ ಮಾಡ್ಕೊಳ್ಳೋಣ. c1 divided by c2, c1 by c2 ಮಾಡಿದ್ರೆ c1 ಬೆಲೆ ನೋಡ್ರಿ ಎಷ್ಟಿದೆ? -8 ಇದೆ. ಇದನ್ನ ಈ ಕಡೆ ತಂದು ವಿಚಾರ ಮಾಡಿರಿ ಆದರ್ಶ ರೂಪದಾಗ. ಆಮೇಲೆ 10 ಈ ಕಡೆ ತಂದರೆ -10 ಈಕ್ವಲ್ ಟು 0 ಆಕೈತೆ. ಅಂದರೆ -8 ಬಾಗ್ಲೆ -10, -8 ಬಾಗ್ಲೆ -10 ಅಂದರೆ ಎಷ್ಟು ಬಂತು? 2 4 2 5 4/5. ಮೈನಸ್ ಚಿಹ್ನೆ ಹೋಗ್ಬಿಡ್ತದೆ, ಮೈನಸ್ ಡಿವೈಡ್ ಬೈ ಮೈನಸ್ ಅಂದ್ರೆ. ಈಗ ನಮಗೇನು ಕಂಡು ಬಂತು ಇದರಿಂದ ಏನನ್ನ ಗಮನಿಸ್ತೀವಿ ಅಂದ್ರೆ a1 upon a2 ಇದ್ದದ್ದು b1 upon b2 ಸಮ ಐತಿ. ಆಮೇಲೆ ಇದು ಎದಕ್ಕೆ ಸಮ ಇಲ್ಲ ಅಂದ್ರೆ c1 upon c2 ಸಮ ಇಲ್ಲ, not equal to c1 divided by c2. c1 by c2 ಅಂದರೆ ಎಷ್ಟೈತಿ ಅಲ್ಲಿ ನೋಡ್ರಿ, 4/5 ಐತಿ. ಇವೆರಡು 1/2 ಅದಾವ. ಆದ್ದರಿಂದ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಾಗ್ತದೆ ಅಂದ್ರೆ ಈ ಕಂಡೀಷನ್ಗೆ ಇದಕ್ಕೆ ಏನಾಗ್ತದೆ, ಸಮಾಂತರ ಇರ್ತಾವ, ಸ್ಥಿರವಾಗಿರ್ತಕ್ಕಂಥ ಪರಿಹಾರ ನಾವು ಹೊಂದಿರ್ತೀವಿ. ಅಂದರೆ ಡಿ ಏನಾಗ್ತದೆ, ಸರಿಯಾಗಿರ್ತಕ್ಕಂಥ ಉತ್ತರ, ಪರಸ್ಪರ ಸಮಾಂತರವಾಗಿರ್ತವೆ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರಬೇಕಾಗ್ತದೆ. ಸರಿ, ಈಗ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಗಮನಿಸ್ಬೇಕೆಲ್ಲರೂ ಏನಿದೆ ಅಂತ ನೋಡ್ರಿ. ಓ ಮೈ ಗಾಡ್, ಕರೆಂಟ್ ಹೋಯ್ತು ನೋಡ್ರಿ. 34ನೇ ಪ್ರಶ್ನೆ ಏನಿದೆ ಅಂದ್ರೆ ವರ್ಜಿಸುವ ವಿಧಾನದಿಂದ ಬಿಡಿಸೋದೈತಿ. ಮೊದಲನೇ ಸಮೀಕರಣ ಬರ್ಕೋರಿ, 2x plus 3y equal to 14 ಬರೀರಿ. ಆಮೇಲೆ 2x plus y equal to 10 ಬರೀರಿ. 2x plus y equal to 10. ಒಂದ್ರ ಕೆಳಗೆ ಒಂದು ಸಮೀಕರಣ ಬರ್ಕೊಂಡ್ರಿ, ಇದಕ್ಕೆ ಸಮೀಕರಣ 1 ಅನ್ರಿ, ಆಮೇಲೆ ಇದಕ್ಕೆ ಸಮೀಕರಣ 2 ಅನ್ರಿ.
ಆಮೇಲೆ ಸಹಗುಣಕಗಳನ್ನು ನೋಡಿದರೆ ಎಕ್ಸ್ನ ಸಹಗುಣಕಗಳು ಸೇಮ್ ಅದಾವು. ಅದಕ್ಕೆ ಏನು ಮಾಡ್ಬೇಕು? ಇಲ್ಲಿ ಕೂಡ್ಸೋಕ್ಕಾಗಂಗಿಲ್ಲ, ಕಳಿಬೇಕು. ಕಳೆದ್ರೆ ಇವುಗಳ ಚಿಹ್ನೆ ಚೇಂಜ್ ಆಗ್ತದೆ. ಇದು ಮೈನಸ್ ಆಗ್ತದೆ, ಇದು ಮೈನಸ್ ಆಗ್ತದೆ, ಇದು ಕೂಡ ನಮಗೇನಾಗ್ತದೆ? ಮೈನಸ್ ಆಗ್ತದೆ. ಇನ್ನು minus 2x plus 2x cancel ಆಯಿತು. ಮೂರು ವಾಯ್ದಾಗ ಒಂದು ವಾಯ್ ಹೋದರೆ ಎರಡು ವಾಯ್ ಉಳೀತು. 14ರಾಗ 10 ಹೋದ್ರೆ ಉಳಿತು ಎಷ್ಟಪ್ಪ ಅಂದ್ರೆ ನಮಗೆ 4 ಉಳಿತದ. ಅಂದ್ರೆ ವಾಯ್ ಕೊಟ್ಟು ಎಷ್ಟು ಬಂತು ಅಂದ್ರೆ 4 2 ಅಂಶ ಬಂತು. ನಾಲ್ಕಕ್ಕೆ ಎರಡಲೆ ಭಾಗಿಸೋಣ, ಎರಡು ಒಂದಲೇ ಎರಡು ಎರಡಲೆ, ಅಂದ್ರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು? ಎರಡು ಬಂತು. ಈಗ ವಾಯ್ ಈಕ್ವಲ್ ಟು ಎರಡು ಬಂತು. ಇದನ್ನು ಒಂದನೇ ಸಮೀಕರಣದಾಗರೆ ಎರಡನೇ ಸಮೀಕರಣದಾಗರೆ ತುಂಬ್ರಿ. ನಾ ಎರಡನೇ ತೊಗೊಳ್ತೀನಿ ನೋಡ್ರಿ. 2x plus y equal to 10 ಅದ ಎರಡನೇ ಸಮೀಕರಣದಲ್ಲಿ. 2x plus y equal to 10 ಇದೆ. ವಾಯ್ ಈಕ್ವಲ್ ಟು ಎರಡು ಇಲ್ಲ ಆದೇಶಿಸಿ. 2x plus ಎರಡು ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ 10. ಆಮೇಲೆ 2x is equal to 10 minus ಎರಡು, ಈ ಎರಡನ್ನು ಆ ಕಡೆ ಪಕ್ಷಾಂತರ ಮಾಡೋಣ, ಮೈನಸ್ ಎರಡು ಆಗ್ತದೆ. ಅಂದರೆ 2x is equal to ಎಷ್ಟಾಯ್ತು ನಿಮ್ಗೆ? 10ರಾಗ ಎರಡು ಹೋದರೆ ಎಂಟು. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಪ್ಪ ಅಂದರೆ ಎಂಟು ಬಾಗ್ಲೆ ಎರಡು, ಎರಡು ಒಂದಲೇ ಎರಡು ನಾಲ್ಕಲೆ, ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು ಅಂದರೆ ನಾಲ್ಕು ಬಂತು. ಸರಿ, ಎಕ್ಸ್ನ ಬೆಲೆ ನಾಲ್ಕು, ಆಮೇಲೆ ವಾಯ್ನ ಬೆಲೆ ಎರಡು. ಆದ್ದರಿಂದ ಪರಿಹಾರ ನಾಲ್ಕು ಎರಡು, ಎಕ್ಸ್ ನಾಲ್ಕು ವಾಯ್ ಎರಡು, ಇದು ಪರಿಹಾರ ಆಗ್ತದೆ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಮೊದಲನೇ ಸಮೀಕರಣ ಏನಿದೆ ಅಂದರೆ x plus y equal to ನಾಲ್ಕಿದೆ. X plus y equal to ನಾಲ್ಕು ಬರ್ಕೋರಿ. ಮೊದಲನೇ ಹಂತದೊಳಗೆ ನೀವೇನು ಮಾಡ್ಬೇಕೀಗ? ವಾಯಿಗೆ ಬಿಡಿಸ್ಕೋಬೇಕು. ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ ನೋಡ್ರಿ, ನಾಲ್ಕು ಇಲ್ಲೇ ಇರಲಿ, ಎಕ್ಸ್ ಈ ಕಡೆ ಹೋದ್ರೆ ಏನಾಗ್ತದೆ? ಮೈನಸ್ ಎಕ್ಸ್ ಆಗ್ತದೆ, ಮೈನಸ್ ಎಕ್ಸ್ ಆಗ್ತದೆ. ಎಕ್ಸ್ ಬರೆಯೋಣ, ಆಮೇಲೆ ವಾಯ್ ಬರೆಯೋಣ, ಆಮೇಲೆ ಎಕ್ಸ್ ಕಾಮ ವಾಯ್ ಬರೆಯೋಣ. ಹೌದಾ? ಏನೇನು ಬೆಲೆ ತೊಗೋಬೇಕು? ನಾನು 0 ತೊಗೊಳ್ತೀನಿ, ಆಮೇಲೆ 4 ತೊಗೋತೀನಿ, ಇನ್ನೊಂದು ಬೆಲೆ 2 ತೊಗೊಳ್ತೀನಿ. ಇಷ್ಟು ಸಾಕು, ಮೂರು ಬೆಲೆಗಳು. ಎಕ್ಸ್ is equal to ನೋಡಿರಿ, ಎಕ್ಸ್ is equal to ಎಷ್ಟಪ್ಪ ಅಂತಂದ್ರೆ 0 ಆದಾಗ, ಎಕ್ಸ್ ಈಕ್ವಲ್ ಟು 0 ಆದರೆ ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ? 4 ಮೈನಸ್ 0, ನಾಲ್ಕರಾಗ ಸೊನ್ನೆ ಕಳೀತೀರಿ, ಉಳಿತದ ಎಷ್ಟು ನಿಮ್ಗೆ? 4 ಉಳಿತದ. ನಾಲ್ಕನ್ನು ಬರೆಯೋಣ. ಇನ್ನು ಮುಂದಿನ ಬೆಲೆ ಎಕ್ಸ್ is equal to ಎಷ್ಟಿದೆ ನೋಡ್ರಿ, 4 ಇದೆ. ಎಕ್ಸ್ ಈಕ್ವಲ್ ಟು 4 ಆದೇಶಿಸ್ರಿ. ಎಲ್ಲಿ ಆದೇಶಿಸ್ಬೇಕು ನೀವು? ಮೇಲೆ ಸಮೀಕರಣ ಐತಲ್ಲ, y equal to 4 minus x, ಅಲ್ಲೇ 4 ಮೈನಸ್ ಎಕ್ಸ್, ಎಕ್ಸ್ ಬೆಲೆ 4 ತೊಗೊಂಡಿದ್ರಿ, 4 ಮೈನಸ್ 4 ಅಂದರೆ ಎಷ್ಟು ಬಂತದು? 0 ಬಂತು. ಆಮೇಲೆ ಎಕ್ಸ್ ಈಕ್ವಲ್ ಟು 2 ಇದೆ ಮುಂದಿನ ಬೆಲೆ, 2 ಆದರೆ ಎಕ್ಸ್ ಈಕ್ವಲ್ ಟು 2 ಆದರೆ 4 ಮೈನಸ್ 2, 4 ಮೈನಸ್ 2 ಅಂದರೆ ಎಷ್ಟು ಬಂತು? 2 ಬಂತು. ಅಂದರೆ 0 ಇದ್ದಾಗ ಎಷ್ಟಪ್ಪ ಅಂದರೆ 4. ಅಂದರೆ ಇದೆಷ್ಟು ಬರ್ತದೆ? 0, 4 ಬರ್ತದೆ. ಎಕ್ಸ್ ಈಕ್ವಲ್ ಟು 4 ಇದ್ದಾಗ ವಾಯ್ನ ಬೆಲೆ 0 ಬರ್ತದೆ, 4, 0 ಆಗ್ತದೆ ಇದು. ಆಮೇಲೆ ಎಕ್ಸ್ ಈಕ್ವಲ್ ಟು 2 ಆದಾಗ ವಾಯ್ನ ಬೆಲೆ ಎಷ್ಟಾಗ್ತದೆ? 2 ಆಗ್ತದೆ. ಅಂದರೆ ಎಷ್ಟು ಬಂತಿದು? 2, 2 ಬರ್ತದೆ. ಸರಿನಾ? ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯಿತು. ಇನ್ನು ಎರಡನೇ ಸಮೀಕರಣ ಏನೈತೆ ಅಂದ್ರೆ 2x plus y equal to 7 ಅದ. ಬರ್ಕೋರಿ ಅದನ್ನೆಲ್ಲರೂ. 2x plus y equal to 7 ಬರೆಯೋಣ. ಮೊದಲನೇ ಹಂತದಲ್ಲಿ ವಾಯ್ಗೆ ಬಿಡಿಸ್ಕೋಬೇಕು. ವಾಯ್ ಈಕ್ವಲ್ ಟು ಎಷ್ಟಾಗ್ತದಪ್ಪ ಅಂತಂದ್ರೆ 7 ಮೈನಸ್ 2x ಆಗ್ತದೆ. 7 ಮೈನಸ್ 2x ಆಗ್ತದೆ. ಇಲ್ಲಿ ಎಕ್ಸ್ ತೊಗೊಳ್ಳೋಣ, ಆಮೇಲೆ ಇದನ್ನು ವಾಯ್ ತೊಗೊಳ್ಳೋಣ. ಇದೇನಾಗಿರಲಿ ಅಂದರೆ ಎಕ್ಸ್ ಕಾಮ ವಾಯ್ ಆಗಿರಲಿ. ನೋಡಿರಿ, ಇಲ್ಲಿ x y equal to 7 minus 2x ಇದೆ. ನಾನು ಮೊದಲೇ ಎಕ್ಸ್ಗೆ ಬೆಲೆಗಳನ್ನು ನಿರ್ಧರಿಸ್ತೀನಿ. ಏನು ತುಂಬೋದು? ಒಂದು ಹಾಕ್ಬೋದು. ಒಂದು ಹಾಕಿದ್ರೆ ನೋಡ್ರಿ 7 ಮೈನಸ್ 2 ಬರ್ತದೆ, 5 ಬರ್ತದೆ, ಮ್ಯಾನೇಜ್ ಆಗ್ತದೆ. ಆಮೇಲೆ 3 ಹಾಕ್ಬೋದು. 3 2 6, 7ರಾಗ 6 ಹೋದ್ರೆ ಅದು ಉತ್ತರ ನಮಗೆ ಕನ್ವೀನಿಯೆಂಟ್ ಬರ್ತದೆ. 7ರಾಗ 6 ತೆಗೆದ್ರೆ 5 ಬರ್ತದೆ. ಇನ್ನು 5 ತಗೊಳ್ರಿ, 5 2 10 ಬರ್ತದೆ, ಡಿಫ್ರೆನ್ಸ್ 3 ಬರ್ತದೆ. ಸರಿ, ಎಕ್ಸ್ is equal to 1 ಆದರೆ, ಎಕ್ಸ್ ಈಕ್ವಲ್ ಟು 1 ಆದರೆ ವಾಯ್ನ ಬೆಲೆ ಏನಾಗ್ತದೆ ನೋಡ್ರಿ. 7 ಮೈನಸ್ 2x ಇದೆ. 7 minus 2x, 7 minus 2 into x. X ಬೆಲೆ ಎಷ್ಟಂತ ತೊಗೊಂಡ್ರಿ? 1 ಅಂತ ಆಯ್ಕೆ ಮಾಡ್ಕೊಂಡಿದ್ದೆ. ಎಕ್ಸ್ ಬೆಲೆ 1, 1ನ್ನು ಹಾಕ್ರಿ. 7 ಮೈನಸ್ 2 ಅನ್ನ 7ರಾಗ 2 ಹೋದರೆ ಎಷ್ಟು ಬಂತು? 5 ಬಂತು. ಇನ್ನು ಮುಂದಿನ ಬೆಲೆ ಎಕ್ಸ್ is equal to 3 ಆದರೆ, ಎಕ್ಸ್ is equal to 3 ಆದರೆ ಏನಪ್ಪ ವಾಯ್ ಈಕ್ವಲ್ ಟು ಅಂದರೆ, ವಾಯ್ ಈಕ್ವಲ್ ಅಂದರೆ 7 ಮೈನಸ್ 2 ಗುಂಡ್ಲೆ ಎಷ್ಟು? 3. ನೋಡ್ರಿ, 2 ಮೂರಲೆ ಎಷ್ಟಪ್ಪ ಅಂದ್ರೆ 6, 7ರಾಗ 6 ಹೋದರೆ ಎಷ್ಟು ಬರ್ತದೆ? 1 ಬರ್ತದೆ. ಆಮೇಲೆ ಎಕ್ಸ್ is equal to 5 ಆದರೆ, 5 ಆದರೆ ವಾಯ್ is equal to ಎಷ್ಟಾಗ್ತದೆ ಅನ್ನೋದನ್ನು ನೋಡ್ರಿ. 7 ಮೈನಸ್ 2x ಇದೆ. 2x, X ಬೆಲೆ ಎಷ್ಟು ತೊಗೊಂಡಿದ್ದೀರಿ? 5 ತೊಗೊಂಡಿದ್ದೀರಿ. 5ನ್ನು ಹಾಕ್ಕೊಡ್ರಿ. 7ರಾಗ 10 ಕಳೀರಿ. 7 ಮೈನಸ್ 10 ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ 3 ಬರ್ತದೆ. ದೊಡ್ಡ ಅಂಕೆ ಚಿಹ್ನೆ ಇಡಬೇಕು, ಮೈನಸ್ 3 ಆಯ್ತು. ಇದಿಷ್ಟು ಈ ಒಂದು ಪ್ರಶ್ನೆಗೆ ನಾವು ಈ ಸಮೀಕರಣಕ್ಕೆ ನಿರ್ದೇಶಾಂಕಗಳನ್ನು ಗೊತ್ತು ಮಾಡ್ಕೊಂಡಿವಿ. ಒಂದಿದ್ದಾಗ 5 ಬಂದಿದೆ, 1, 5 ಬರ್ರಿ. ಆಮೇಲೆ 3 ಇದ್ದಾಗ ಎಷ್ಟು ಬಂದಿದೆ ನೋಡ್ರಿ, 3. ಆಮೇಲೆ ಅವಾಗ ಎಷ್ಟು? 1, 3 1 ಬರೆಯೋಣ. ಆಮೇಲೆ 5 ಇದ್ದಾಗ ಎಷ್ಟು ಬಂದಿದೆ? ಮೈನಸ್ 3 ಬಂದಿದೆ, ಮೈನಸ್ 3ನ್ನು ಬರೆಯೋಣ.
5, -3 ಬರೆಯೋಣ. ಸರಿನಾ? ಈಗ ಎರಡೂ ಸಮೀಕರಣಗಳಿಗೆ, ಮೊದಲನೇ ಸಮೀಕರಣ, ಎರಡನೇ ಸಮೀಕರಣ, ಎರಡೂ ಸಮೀಕರಣಗಳಿಗೆ ನಿರ್ದೇಶಾಂಕ ಬಿಂದುಗಳನ್ನು ಗೊತ್ತು ಮಾಡ್ಕೊಂಡ್ರಿ. ಇನ್ನು ಮುಂದಿನ ಕೆಲಸ ಏನು ಅಂತಂದರೆ ನಕ್ಷೆಯಲ್ಲಿ ಇವುಗಳನ್ನು ಪ್ರತಿನಿಧಿಸ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡಬೇಕು. ನೀವೆಲ್ಲ ಏನು ಮಾಡ್ರಿ ಅಂದ್ರೆ ನಿರ್ದೇಶಾಂಕ ವ್ಯವಸ್ಥೆಯನ್ನು ರೆಡಿ ಮಾಡಿಕೊಡ್ರಿ. ಆಮೇಲೆ ಬಿಂದುಗಳು ಏನಿದೆ ಅಂತಂದರೆ 1 5 3 1 5 -3, 1 5 3 1 5 -3. ಆಮೇಲೆ ಮೊದಲನೇದ್ರದ್ದು 0 4 4 0 0 4 4 0 2 2 2 2 ಇದೆ. ಸರಿ, ಅಷ್ಟೇ ಅಲ್ಲದೆ ಪ್ರಮಾಣವನ್ನು ಬರ್ರಿ ಎಲ್ಲರೂ. ನಾನೀಗ ಪ್ರಮಾಣ ಬರಿತೀನಿ, ನೀವು ಕೂಡ ಬರೀರಿ. ಎಕ್ಸ್ ಅಕ್ಷದ ಮೇಲೆ 1 ಸೆಂಟಿಮೀಟರ್ ಈಕ್ವಲ್ ಟು 1 ಮಾನ. ಆಮೇಲೆ ವಾಯ್ ಅಕ್ಷದ ಮೇಲೂ ಕೂಡ 1 ಸೆಂಟಿಮೀಟರ್ ಅಂದರೆ ಎಷ್ಟು? 1 ಮಾನ ಆಗ್ತದೆ. ಸರಿ, ಈಗ ಈ ಬಿಂದುಗಳನ್ನು ಗುರುತಿಸೋಣ. ಇಲ್ಲಿರ್ತಕ್ಕಂಥ ಬಿಂದುಗಳನ್ನು ಗಮನಿಸ್ರಿ. ಎಕ್ಸ್ ಈಕ್ವಲ್ ಟು 0 ಇದ್ದಾಗ, ಎಕ್ಸ್ ಈಕ್ವಲ್ ಟು 0 ಇದ್ದಾಗ ವಾಯ್ ಈಕ್ವಲ್ ಟು ಎಷ್ಟು? 4. 0 4 ಎಲ್ಲಿ ಬರ್ತದೆ ನೋಡಿ, ಇಲ್ಲಿ ಬರ್ತದೆ. 0, 4 ಬರೆಯೋಣ. ಇನ್ನು 4 0, ಎಕ್ಸ್ ಅಕ್ಷದ ಮೇಲೆ 4, ವೈ ಈಕ್ವಲ್ ಟು 0 ಅಂದರೆ ಎಷ್ಟು? 4 0 ಇಲ್ಲಿ ಬರ್ತದೆ. ಆಮೇಲೆ ಎಕ್ಸ್ ಈಕ್ವಲ್ ಟು 2 ಇದ್ದಾಗ ವೈ ಈಕ್ವಲ್ ಟು 2, ಎಕ್ಸ್ ಅಕ್ಷದ ಮೇಲೆ 2, ವಾಯ್ದ ಮೇಲೆ 2 ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ. 2, 2 ಬರೆಯೋಣ. ಈಗ ಈ ಮೂರು ಬಿಂದುಗಳನ್ನು ಒಂದು ಅಳತೆ ಪಟ್ಟಿ ತೊಗೊಂಡು ಸ್ಕೇಲ್ ತೊಗೊಂಡು ನೀಟಾಗಿ ಸೇರಿಸ್ತಕ್ಕಂಥ ಕೆಲಸ ಮಾಡಿ. ಎಲ್ಲರೂ ಸೇರಿಸಿದ್ರಿ ಅಂತ ನಾನು ಭಾವಿಸ್ತೀನಿ. ಈ ಇದಕ್ಕೊಂದು ಹೆಸರು ಕೊಡ್ರಿ, ಏನಂತ ಕೊಡ್ತೀರಿ? X plus y equal to, x plus y equal to ಎಷ್ಟು? 4. ಇನ್ಮೇಲೆ 1 5 ಇದೆ. ಎಕ್ಸ್ ಈಕ್ವಲ್ ಟು 1, y equal to 5, 1 5 ಇಲ್ಲಿ ಬರ್ತದೆ ನೋಡಿ. 1, 5 ಗೊತ್ತಿಸೋಣ. ನೆಕ್ಸ್ಟ್ ಬೆಲೆ ಏನೈತಿ? 3 1 ಇದೆ. ಎಕ್ಸ್ ಈಕ್ವಲ್ ಟು 3, y equal to 1, 3 ಇದ್ದಾಗ 1 ಇಲ್ಲಿ ಬರ್ತದೆ. ಇದು ನೀವು 3, 1 ಬೆಲೆ ಆಗ್ತದೆ. ಆಮೇಲೆ 5 ಇದ್ದಾಗ ಎಷ್ಟಿದೆ? -3 ಇದೆ. 5 ಇದ್ದಾಗ -3, 5 ಎಕ್ಸ್ದ ಮೇಲೆ 5 ನೋಡಿ ಎಲ್ಲರೂ, ಎಕ್ಸ್ದ ಮೇಲೆ 5, ವಾಯ್ದ ಮೇಲೆ ಎಷ್ಟು? -3. 5 ಮತ್ತು -3 ಎರಡು ಛೇದಿಸ್ತಕ್ಕಂಥ ಬಿಂದು ಇಲ್ಲಿ ಬರ್ತದೆ ನಿಮ್ಗೆ. 5, ಎಷ್ಟಪ್ಪ ಅಂದ್ರೆ -3. ಈಗ ಇದು 1, ಇದು 2, ಆಮೇಲೆ ಇನ್ನೊಂದು ಮೇಲೆ ಐತೆ ನೋಡಿ 3. ಈ ಮೂರು ಬಿಂದುಗಳನ್ನು ನೀಟಾಗಿ ಸ್ಕೇಲ್ ತಗೊಂಡು ಸರಿಯಾಗಿ ಸೇರಿಸ್ತಕ್ಕಂಥ ಕೆಲಸ ಮಾಡ್ರಿ ಎಲ್ಲರೂ. ಈ ರೀತಿ ನಿಮ್ಗೆ ರೇಖೆ ಸಿಗ್ತದ. ಇದು ಏನು ಅಂದ್ರೆ 2x plus y equal to ಎಷ್ಟು? 7 ಅಂತಕ್ಕಂಥ ಸಮೀಕರಣದ ನಕ್ಷೆ ಆಯಿತು. ಇವೆರಡು ನಕ್ಷೆಯಲ್ಲಿ ಎಲ್ಲಿ ಸಂಧಿಸಿದಾವ ಅಂತ ನೋಡೋದಾದರೆ 3 1 ಬಿಂದುವಿನಲ್ಲಿ ಸಂಧಿಸಿದಾವ. ಅಲ್ಲಿ ಎಕ್ಸ್ ಅಕ್ಷಕ್ಕೆ ಬಂದರೆ 3 ಸಿಗ್ತದ, ವಾಯ್ ಅಕ್ಷಕ್ಕೆ ಬಂದರೆ ಎಷ್ಟು ಸಿಗ್ತದೆ ನಿಮಗೆ? 1 ಸಿಗ್ತದೆ. ಹಾಗಾಗಿ ನಕ್ಷೆಯನ್ನು ಗಮನಿಸಿ ನಾವು ಏನು ಪರಿಹಾರ ಅಂತ ತೀರ್ಮಾನಿಸ್ತೀವಿ ಅಂತಂದರೆ, ಆದ್ದರಿಂದ ಪರಿಹಾರ ಏನು ಅಂದರೆ ಎಕ್ಸ್ is equal to ಪರಿಹಾರ ನೋಡಿ, ಎಕ್ಸ್ is equal to ಎಷ್ಟು? 3. ಆಮೇಲೆ ವೈ is equal to ಎಷ್ಟು ಅಂದರೆ ವೈ ಈಕ್ವಲ್ ಟು ಎಷ್ಟು ಅಂದರೆ 1. ಇದು ನಮಗೆ ಪರಿಹಾರ. ಸೊ ಇಷ್ಟಾದರೆ ಈ ಒಂದು ನಕ್ಷೆಗೆ ಈ ಒಂದು ಕೊಟ್ಟಿರ್ತಕ್ಕಂಥ ಸಮೀಕರಣದ ಜೋಡಿಗೆ ನಕ್ಷಾ ವಿಧಾನದಿಂದ ನಾವು ಪರಿಹಾರವನ್ನು ಗೊತ್ತು ಮಾಡ್ಕೊಂಡ್ವಿ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಏನಂತ ಇದೆ ನೋಡ್ರಿ, ಸ್ವಲ್ಪ ಡಿಫ್ರೆಂಟ್ ಇದೆ ನೋಡ್ರಿ. X plus 2y equal to c1 ಇದೆ, 2x plus 4y equal to c2 ಇದೆ. ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ 2c1 not equal to c2 ಇದೆ, 2c1 not equal to c2 ಇದೆ. ಆದಾಗ ಈ ಸಮೀಕರಣಗಳು, ಈಗ ಇದಕ್ಕೆ ನಾ ಸಮೀಕರಣ 1 ಅಂತೀನಿ, ಆಮೇಲೆ ಇದಕ್ಕೆ ಏನಂತೀನಿ ಅಂದರೆ 2 ಅಂತೀನಿ. ಸ್ವಲ್ಪ ಲಕ್ಷ ಕೊಡ್ರಿ. ಇಲ್ಲಿ 2c1 not equal to c2 ಅಂತಾನೆ. ಅಂದರೆ ಎರಡನೇ ಸಮೀಕರಣದಾಗ ಏನೂ ಬದಲಾಸಕ್ಕೆ ಇಷ್ಟಪಡಂಗಿಲ್ಲ ನಾ. ಒಂದನೇ ಸಮೀಕರಣ ಐತಿಲ್ಲ, ಇದಕ್ಕೆ ಸ್ವಲ್ಪ ಎರಡಲೇ ಗುಣಿಸ್ತೀನಿ. ಇದಕ್ಕೆ ಎರಡಲೇ ಗುಣಿಸ್ರೆ ಏನಾಕೈತೆ ನೋಡಿ, 2x ಎರಡಲೇ ಗುಣಿಸಾತೀನಿ, ಪ್ರತಿಯೊಂದಕ್ಕೂ ಎರಡಲೇ ಗುಣಿಸ್ಬೇಕು ಇಲ್ಲಿ. 2x plus 4y, 4y equal to ಎಷ್ಟಾಗ್ತೈತೆ ಅಂದ್ರೆ 2c1 ಆಗ್ತದೆ, 2c1 ಆಗ್ತದೆ. ಆಮೇಲೆ ಎರಡನೇ ಸಮೀಕರಣ ಏನೈತಂದ್ರೆ ಎರಡನೇದು ಹೆಂಗಿದ್ದಂಗೆ ಬರೋಣ, ಏನೈತದು 2x plus 4y equal to ಎಷ್ಟೈತದು? c2 ಅದ. ಈಗ ನಮಗೆ ಇವತ್ತನ್ನ ಎರಡು ಹೋಲಿಸ್ಬೇಕು, ಒಂದು ಪರಿಹಾರ, ಎರಡು ಪರಿಹಾರ, ಪರಿಮಿತ, ಯಾವುದೇ ಪರಿಹಾರ ಹೊಂದಿಲ್ಲ ಅಂತಾರೆ. ಇದನ್ನ ಯಾವ ಆಧಾರದ ಮೇಲೆ ಹೇಳ್ತೀವಿ ನಾವು? ಸಗುಣಕಗಳ ಆಧಾರದ ಮೇಲೆ ಹೇಳ್ತೀವಿ. ನೋಡ್ರಿ, x a1 by a2 ನೋಡಿದ್ರೆ a1 by a2 2 by 2, 2 by 2 ಬಂತು ಅಂದರೆ 1 ಬಂತು. b1 by b2 ನೋಡ್ರಿ, b1 upon b2 equal to 4 by 4, 4 by 4 cancel ಆಯಿತು, ಅಷ್ಟು ಎಷ್ಟು ಬಂತು? 1 ಬಂತು. ಇನ್ನು 2c1 upon c2, 2c1 upon c2 ಇದನ್ನ ತೊಗೊಂಡ್ರೆ ನೋಡಿಲ್ಲಿ ಅವ ಸ್ಪಷ್ಟ ಹೇಳಿದಾನೆ ಏನಂತ, 2c1 upon sorry 2c1 not equal to c2 ಐತಿ. 2c1 not equal to c2, not equal to c2 ಅಂದರೆ ಇದರ ಅರ್ಥ ಇದು ನೂರೇ ಗುಣಾಕಾರ ಮಾಡಿಕೊಡ್ರಿ, 2c1 upon c2 not equal to 1 ಅಂದಂಗೆ ಆಯ್ತು. ಅಂದರೆ ಕಡ್ಡಾಯವಾಗಿ ಇದು ಎದಕ್ಕೆ ಸಮ ಇಲ್ಲ? ಒಂದಕ್ಕೆ ಸಮ ಇಲ್ಲ. a1 by a2 b1 by b2 ಸಮ ಐತಿ, ಆದರೆ ಇದು ಮೂರನೇ ಅನುಪಾತ ಬಂತಲ್ಲ 2C1 ಅಂದ್ರನ ಅದು ಏನು ಸ್ಥಿರಾಂಕ ಎಲ್ಲ ಸೇರಿ ಅದು C1 by C2 ತೊಗೋತಿರಲ್ಲ ನೀವು. ಅಂದ್ರೆ ನಿಮ್ಮ ತೀರ್ಮಾನ A1 by A2. ಆದ್ದರಿಂದ ಏನು ತೀರ್ಮಾನ ತಿಳ್ಕೊಬೇಕು? A1 by A2 B1 by B2 ಸಮ ಐತೆ, ಆದರೆ ಇದು ಎದಕ್ಕೆ ಸಮ ಇಲ್ಲ? C1 by C2 ಸಮ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಇದರ ಅರ್ಥ A1 by A2 ಇದ್ದದ್ದು B1 by B2 ಸಮ ಐತಿ, ಆದರೆ ಇದು not equal to C1 by C2. ಇಲ್ಲಿ ಒಂದು ಕನ್ಫ್ಯೂಷನ್ ಏನಾಕತಿ ಸರ, 2 C1 by C2 ಐತಲ್ರಿ, 2 C1 upon C2 not equal to 1 ಅಂದ್ರೆ ಇದರ ಅರ್ಥ C1 by C2, C1 upon C2 not equal to 1 ಅಂದಂಗನ. ಅದನ್ನು ನೀವು ಗಮನಿಸಬೇಕು. ಮೂಲ ಥಿಯರಾಟಿಕಲ್ ಪಾರ್ಟ್ ಬರ್ತೈತಿಲ್ಲ, ಅಲ್ಲಿ ನಿಮ್ಗೆ ಏನೈತಿ C1 by C2, C1 by C2 ಬದಲಿನ ಇಲ್ಲಿ ಸಿ ಆ ಸ್ಥಿರಾಂಕದ ಜಾಗದಾಗನೇ ಎಷ್ಟೈತಿ ಇಲ್ಲಿ 2 C1 ಐತಿ. ಅದನ್ನ ಎಲ್ಲವನ್ನು ಒಟ್ಟಿಗೆನೇ ಥಿಂಕ್ ಮಾಡಬೇಕು. ಅದರ ಬರೀ ತೀರ್ಮಾನನ ಹೆಂಗೆ ಕೊಡಾಕತ್ತೀನಿ, C1 by C2 ನಿಮ್ಮ ಥಿಯರಿ ಒಳಗೆ ಓದಿದ್ದು ಐತೆ ಅಂತೇಳಿ, ಆದ್ರೆ C1 ಸ್ಥಾನದಾಗ ಇಲ್ಲಿ 2 C1 ಐತಿ, ಅದನ್ನು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಈಗ ಈ ತೀರ್ಮಾನ ಬಂದ್ರೆ ಸಮಾಂತರ ಇರ್ತಾವೆ, ಅಂದರೆ ಯಾವುದೇ ಸಮಾಂತರ ಐತು ಆಪ್ಷನ್ ಅಥವಾ ಪರಿಹಾರ ಹೊಂದಿಲ್ಲ ಅಂತ ಐತು ನೋಡ್ರಿ. ಒಂದು ಪರಿಹಾರ ಹೊಂದಿದೆ, ಎರಡು ಪರಿಹಾರ ಹೊಂದಿದೆ, ಅಪರಿಮಿತ ಪರಿಹಾರ ಹೊಂದಿದೆ, ಯಾವುದೇ ಪರಿಹಾರ ಹೊಂದಿಲ್ಲ. ಡಿನಲ್ಲಿ ಉತ್ತರ ಐತೆ ನೋಡ್ರಿ, ನಮ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ ಎಲ್ಲಿ ಅದ? ಡಿ ಪರಿಹಾರ ಹೊಂದಿಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ನಾವು ಬರ್ತೀವಿ. ಸ್ವಲ್ಪ ಹಿಂಗೆ ವಿಭಿನ್ನವಾಗಿ ಒಂದೇನೋ ಸಂಯೋಜನೆಯನ್ನು ಕೊಟ್ಟು ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ ಕೆಲವು ಸಲ. ಸೊ ಇಂಥ ಪ್ರಶ್ನೆಗಳನ್ನು ಉತ್ತರಿಸುವಾಗ ನೀವು ತಪ್ತೀರಿ. ಯಾಕೆ ತಪ್ತೀರಿ ಅಂತಂದ್ರೆ ಗಾಬರಿ ಆಗ್ತೀರಿ, ಗಡಬಡಿ ಮಾಡ್ತೀರಿ. ನಿಮ್ಮ ತಲೆಯಲ್ಲೇನೋ ವಿಷಯ ಇರ್ತದೆ, ನಿಮ್ಗೆ ಪ್ರಶ್ನೆ ನೋಡ್ರಿ ಯಾವುದೋ ಒಂದು ಹೊಸದು ಬಂದೈತಿ ಅಂತಂದ್ರೆ ಅದು ಎಲ್ಲಿಯೂ ನಿಮ್ಮ ವಿಚಾರ ಸರಣಿಯ ವ್ಯಾಪ್ತಿಯನ್ನು ಮೀರಿ ಹೊರತು ಆಗಿ ಬಂದಿರಂಗಿಲ್ಲ. ಸ್ವಲ್ಪ ಲಾಜಿಕಲಿ ತಾರ್ಕಿಕವಾಗಿ ನಿಮ್ಮ ಮೈಂಡನ್ನು ಅಪ್ಲೈ ಮಾಡ್ಕೋಬೇಕು, ಗಣಿತೀಯವಾಗಿ ನೀವು ಅಲ್ಲಿ ಥಿಂಕ್ ಮಾಡಬೇಕು. 100% ಅದಕ್ಕೊಂದು ತೀರ್ಮಾನ ಬಂದೇ ಬರ್ತೀರಿ ಮತ್ತು ಸರಿಯಾದ ತೀರ್ಮಾನಕ್ಕೆ ಬರ್ತೀರಿ. ಇಲ್ಲ ಅಂದರೆ ಏನಾಗ್ತದೆ, ಅಂಕಗಳನ್ನು ಕಳ್ಕೊತೀರಿ. ಸರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ವರ್ಜಿಸುವ ವಿಧಾನದಿಂದ ಬಿಡಿಸ್ಲಿಕ್ಕೆ ಹೇಳಿದಾರ. 4x plus y equal to 15 ಅದ ಮೊದಲನೇ ಸಮೀಕರಣ. 4x plus y is equal to 15 ಬರ್ರಿ, ಇದಕ್ಕೆ ಸಮೀಕರಣ ಒಂದನ. ಆಮೇಲೆ x plus y is equal to ಎಷ್ಟಿದೆ? 6 ಇದೆ ಎರಡನೇ ಸಮೀಕರಣ. X plus y is equal to 6 ಬರೀ. ಇದಕ್ಕೆ ಎರಡನ್ರಿ, ಇವೆರಡು ಕಳೆದು ಬಿಡ್ರಿ, ಕಳಿಬೇಕು. ಯಾಕಂದ್ರೆ ಸಹಗುಣಕಗಳು ಒಂದದಾವಲ್ಲ, ವಾಯ್ದು ಅಲ್ಲಿ ಒಂದೈತಿ ಒಂದೈತಿ, ಚಿಹ್ನೆ ಒಂದೈತಿ. ಹೀಗಾಗಿ ಏನು ಮಾಡಬೇಕು? ಕಳಿಬೇಕು. ಕಳೆದ್ರೆ ಇವು ಚಿಹ್ನೆ ಚೇಂಜ್ ಆಗ್ತಾವ. 4x minus X ಅಂದರೆ ಎಷ್ಟಾಗ್ತದೆ? 3x ಆಗ್ತದೆ. Plus y minus y cancel ಆಗ್ತದೆ. 15ರಾಗ 6 ಹೋದ್ರೆ, 15ರಾಗ 6 ಹೋದ್ರೆ ಎಷ್ಟು ಬರ್ತದೆ? 9 ಆಗ್ತದೆ. ಅಂದರೆ ಎಕ್ಸ್ ಈಕ್ವಲ್ ಟು 9 ಬಾಗ್ಲೆ 3, 3 ಅಂದಲೇ 3 ಮೂರಲೆ ಎಕ್ಸ್ is equal to ಎಷ್ಟು ಬಂತು? 3 ಬಂತು. ಎಕ್ಸನ್ನ ಬೆಲೆ ಗೊತ್ತು ಮಾಡ್ಕೊಂಡ್ರಿ. ಇದನ್ನು ಎರಡನೇ ಸಮೀಕರಣ ಬಳಸಿ ತುಂಬ್ರಿ. ಎರಡನೇ ಸಮೀಕರಣದಿಂದ x plus y is equal to ಎಷ್ಟು ಬರ್ತದೆ? 6 ಬರ್ತದೆ. ಎಕ್ಸ್ ಈಕ್ವಲ್ ಟು 3 ಇಲ್ಲಿ ಹಾಕ್ರಿ. ಅಂದ್ರೆ 3 ಹಾಕಿದ್ರಿ ಅಂದ್ರೆ 3 ಪ್ಲಸ್ ವೈ ಈಕ್ವಲ್ ಟು ಎಷ್ಟು? 6. ಅಂದರೆ ಎಷ್ಟು ಬಂತು ನೋಡ್ರಿ, ವೈ is equal to 6 minus 3 6 ಮೈನಸ್ 3, ಆರಾಗ 3 ಹೋದ್ರೆ, ಆರಾಗ 3 ಹೋದ್ರೆ ಎಷ್ಟಪ್ಪ ಅಂತಂದ್ರೆ 3 ಬರ್ತದೆ. ಆರಾಗ 3 ಹೋದ್ರೆ 3 ಬರ್ತದೆ. ಆದ್ದರಿಂದ ನಮಗೆ ಎಕ್ಸನ ಬೆಲೆ ಎಷ್ಟು ಅಂದರೆ 3, ಆಮೇಲೆ ವಾಯ್ನ ಬೆಲೆ ಎಷ್ಟು ಅಂತಂದರೆ 3 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇನ್ನು ನೆಕ್ಸ್ಟ್ ಗ್ರಾಫ್ ಇರಬೇಕು, ನಕ್ಷೆ ವಿಧಾನದಿಂದ ಬಿಡಿಸೋದು. ಅದೇ ಐತೆ ನೋಡ್ರಿ. ಮೊದಲನೇ ಸಮೀಕರಣ 2x plus y equal to 8 ಇದೆ. 2x plus y is equal to 8 ಬರ್ಕೊಡ್ರಿ. ಮೊಟ್ಟ ಮೊದಲನೇ ಕೆಲಸ ಏನಪ್ಪ ನಿಮಗಂತಂದ್ರೆ ವಾಯ್ಗೆ ಬಿಡಿಸ್ಕೋಬೇಕು. ವಾಯ್ಗೆ ಬಿಡಿಸ್ಕೋಬೇಕು, ವಾಯ್ ಈಕ್ವಲ್ ಟು ಬರ್ರಿ. ಅದನ್ನು ಬರಿಬೇಕಂದ್ರೆ 8 ಅಲ್ಲೇ ಇಡಬೇಕು. ಈ 2x ಏನು ಮಾಡಬೇಕು, ಆ ಕಡೆ ಪಕ್ಷಾಂತರ ಮಾಡ್ಕೋಬೇಕು. ಮೈನಸ್ 2x ಬರ್ರಿ. 8 minus 2x, y is equal to 8 minus 2x. ಇಲ್ಲಿ ಎಕ್ಸ್ ಇದೆ, ಆಮೇಲೆ ಇದು ವಾಯ್ ಇದೆ, ಇದು ಏನಿದೆ ಎಕ್ಸ್ ಕಾಮ ವಾಯ್ ಇದೆ. ಇಲ್ಲಿ ನೋಡಿ, ಎಕ್ಸನ ಬೆಲೆ ದಯವಿಟ್ಟು ಗಮನಿಸಬೇಕು. ಎಕ್ಸನ ಬೆಲೆ ಏನು ತಗೋಬೇಕು ಅಂತ ನಾವು ವಿಚಾರ ಮಾಡಬೇಕು. ನಾನು 1 ತಗೊಳ್ತೀನಿ, ಆಮೇಲೆ 4 ತಗೋತೀನಿ, ಆಮೇಲೆ 5 ತಗೋಬೋದು, ಅದು ಅನುಕೂಲ ಆಗ್ತದೆ. 6 ತಗೋಬೋದು, ಏನು ತೊಂದರೆ ಇಲ್ಲ. ಸರಿ, x is equal to ಎಷ್ಟು 1 ತೊಗೊಂಡಿದ್ದೇನೆ. ಒಂದು ಆದರೆ ನಮಗೆ ಎಕ್ಸ್ ಈಕ್ವಲ್ ಟು 1 ಆದರೆ ವಾಯ್ನ ಬೆಲೆ ಎಷ್ಟು ಬರ್ತದೆ ಅಂತ ನೋಡೋಣ. ನೋಡ್ರಿ, ಎಕ್ಸ್ is equal to 1 ಆದ್ರೆ ವಾಯ್ is equal to ಎಷ್ಟಾಗ್ತದೆ? 8 ಮೈನಸ್ 2x ಇದೆ ಸಮೀಕರಣ. ಎಕ್ಸ್ ಇದ್ದಲ್ಲಿ 1 ಹಾಕ್ರಿ, 2 ಇಂಟು 1 ಅಂದರೆ 8 ಮೈನಸ್ 2, 8ರಾಗ 2 ಹೋದ್ರೆ ಬರ್ತದೆ ಎಷ್ಟು? 6 ಬರ್ತದೆ. ಅಂದ್ರೆ 1 ಇದ್ದಾಗ ವಾಯ್ನ ಬೆಲೆ ಎಷ್ಟು ಬಂತು? 6 ಬಂತು. ಅಂದ್ರೆ 1, 6 ಅಂತ ಬರಿಬೇಕು. ಇನ್ನು ಮುಂದಿನ ಬೆಲೆ ಏನಂತ ಆಯ್ಕೆ ಮಾಡ್ಕೊಂಡಿದ್ರಿ? 4 ಆಯ್ಕೆ ಮಾಡ್ಕೊಂಡಿದ್ರಿ. ಎಕ್ಸ್ ಈಕ್ವಲ್ ಟು 4 ಆದರೆ, ಎಕ್ಸ್ ಈಕ್ವಲ್ ಟು 4 ಆದರೆ y is equal to 8 minus 2x ಇದೆ, 2x ಇದೆ, 8 ಮೈನಸ್ 2x. ಎಕ್ಸನ ಬೆಲೆ ಎಷ್ಟಪ್ಪ ಅಂದರೆ ಇಲ್ಲಿ 4 ಇದೆ, 4ನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ನಾವು. 8 ಮೈನಸ್ ನೋಡ್ರಿ, 8 ಈಗಾಗಲೇ ಐತಿ, 2 4 ಎಷ್ಟಿದು 8, 8 ಮೈನಸ್ 8 ಅಂದರೆ ಎಷ್ಟು ಬರ್ತದೆ? 0 ಬರ್ತದೆ. ಅಂದರೆ 4 ಇದ್ದಾಗ ಎಷ್ಟು ಬಂತು? 0 ಬಂತು. ಅಂದರೆ ಎರಡನೇ ನಿರ್ದೇಶಾಂಕ 4, 0 ಆಯಿತು. ಇನ್ನು ಎಕ್ಸ್ is equal to 5 ಆದರೆ, ಎಕ್ಸ್ ಈಕ್ವಲ್ ಟು 5 ಆದರೆ ವೈ is equal to ಎಷ್ಟಾಗ್ತದೆ ನೋಡಿರಿ, 8 ಮೈನಸ್ 2 ಗುಂಡ್ಲೆ, 8 ಮೈನಸ್ 2 ಗುಂಡ್ಲೆ ಎಕ್ಸ್ is equal to ಎಷ್ಟು ತೊಗೋಬೇಕು? 5 ತೊಗೋಬೇಕು. ನೋಡಿ, 8 ಮೈನಸ್ 8 ಮೈನಸ್ 2 ಐದಲೇ ಎಷ್ಟು? 10, 2 ಐದಲೇ 10. 8 ಮತ್ತು 10ರ ವ್ಯತ್ಯಾಸ 2 ಬರ್ತದೆ. ದೊಡ್ಡ ಅಂಕಿ ಚಿಹ್ನೆ ಇಡಬೇಕು, ಅದೆಷ್ಟು? ಮೈನಸ್ ಬರ್ತದೆ. 8 ಮೈನಸ್ 10 ಮೈನಸ್ 2 ಅಂದ್ರೆ 5 ಇದ್ದಾಗ ಮೈನಸ್ 2 ಬಂತು. ಇಲ್ಲಿ 5 ಮತ್ತು ಮೈನಸ್ 2 ಬರೋಣ, 5, ಮೈನಸ್ 2.
ನಮಗೆ ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ತಯಾರಾಯಿತು. ಎರಡನೇ ಸಮೀಕರಣ ಏನಿದೆ? X plus y equal to 5 ಇದೆ. ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು 5ನ್ನು ಬರ್ಕೊಳ್ಳೋಣ. ಸರಿ, ಇವಾಗ x y x comma y ಇದು ಭಾಳ ಸಲ ಬಂದಿದೆ, ಅದಕ್ಕೆ ಡೈರೆಕ್ಟ್ ಬರೀ ನೋಡ್ರಿ. ವೈ ಈಕ್ವಲ್ ಟು ಎಷ್ಟು ಆಕತಿ? ಇದು 5 ಮೈನಸ್ ಎಕ್ಸ್ ಆಗ್ತದೆ. ಹಾಗಾಗಿ ಎಕ್ಸ್ ಈಕ್ವಲ್ ಟು 0 ತೊಗೊಂಡ್ರೆ ಅಂದ್ರೆ ಇಲ್ಲಿ ನೋಡ್ರಿ, 0 ಹಾಕಿದ್ರೆ ಅಂದ್ರೆ ಐದರಾಗ 0 ಕಳೆದ್ರೆ 5 ಬರೋದು. 5 ಹಾಕ್ರಿ ನೆಕ್ಸ್ಟ್, 5 ಹಾಕಿದ್ರೆ ಐದರಾಗ 5 ಹೋದ್ರೆ 0 ಬರೋದು. ಆಮೇಲೆ 2 ಹಾಕ್ರಿ, 2 ಐದರಾಗ 2 ಕಳೆದ್ರೆ ಎಷ್ಟು ಬರ್ತದೆ? 3 ಬರ್ತದೆ. ಹೀಗಾಗಿ 0 5, ಆಮೇಲೆ 5, 0, ಆಮೇಲೆ ಇನ್ನೊಂದಿಷ್ಟು 2, 3 ಬರ್ತದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಷ್ಟಾದ್ರೆ ನಮಗೆ ಎರಡೂ ಸಮೀಕರಣಗಳಿಗೆ ನಿರ್ದೇಶಾಂಕ ಪಟ್ಟಿ ತಯಾರಾಯಿತು. 0 5 5 0 2 3, 0 5 5 0 2 3 ಇದು ಎರಡನೇ ಸಮೀಕರಣಕ್ಕೆ. ಆಮೇಲೆ ಮೂರನೇ ಸಮೀಕರಣಕ್ಕೆ ಏನೈತಿ? ಸಾರಿ, ಮೂರನೇದಲ್ಲ, ಒಂದನೇದು. ಮೊದಲನೇ ಸಮೀಕರಣ 1 6 4 0 5 -2, 1 6 4 0 5 -2 ಇಷ್ಟಿದೆ. ಸರಿ, ಇವುಗಳನ್ನೇ ನಾವೀಗ ಏನು ಮಾಡಬೇಕು? ಗುರುತಿಸ್ಬೇಕು. ಎಲ್ಲಿ ಗುರುತಿಸ್ಬೇಕಪ್ಪ ಅಂತಂದ್ರೆ ನಕ್ಷೆಯಲ್ಲಿ ಗುರುತಿಸ್ಬೇಕು, ಪ್ರಮಾಣ ಬರಿಬೇಕು. ಸರಿ, ಎಲ್ಲರೂ ಎಕ್ಸ್ ಮತ್ತು ವಾಯ್ ಅಕ್ಷನ ಸಿದ್ಧಪಡಿಸ್ಕೊಡ್ರಿ, ಪ್ರಮಾಣ ಬರೀರಿ. ಎಕ್ಸ್ ಅಕ್ಷ 1 ಸೆಂಟಿಮೀಟರ್ is equal to 1 ಮಾನ, ವಾಯ್ ಅಕ್ಷ 1 ಸೆಂಟಿಮೀಟರ್ is equal to 1 ಮಾನ. ಬರೀರಿ ಇಷ್ಟ ಮತ್ತು ಬಿಂದುಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಮಾಡೋಣ. ನೋಡ್ರಿ, ಮೊದಲನೇ ಬೆಲೆ ಏನಿದೆ? ಒಂದಿದ್ದಾಗ 6 ಇದೆ. ಎಕ್ಸ್ ಅಕ್ಷದ ಮೇಲೆ 1ಕ್ಕೆ ಹೋಗ್ರಿ, ಅದು ಪ್ಲಸ್ 1. ಆಮೇಲೆ ವಾಯ್ ಈಕ್ವಲ್ ಟು ಎಷ್ಟು? 6. 1 6 ಅಂದರೆ ಎಲ್ಲಿ ಬರ್ತದೆ? ಇಲ್ಲಿ ಬರ್ತದೆ ನೋಡ್ರಿ, 1, 6 ಬರ್ತದೆ. ಆಮೇಲೆ 4 0, ಎಕ್ಸ್ ಅಕ್ಷದ ಮೇಲೆ 4, ವಾಯ್ ಮೇಲೆ 0 ಅಂದರೆ ಇಲ್ಲೇ ಬರ್ತದೆ, 4, 0. ಆಮೇಲೆ 5 ಇದ್ದಾಗ ಎಷ್ಟು? -2, ಇಲ್ಲೇ ಐತೆ ನೋಡ್ರಿ 5. ಅದ್ರ ಕೆಳಗೆ ಬರ್ರಿ -2, ಅದಕ್ಕೆ 5 ಮತ್ತು -2, ಪ್ಲಸ್ 5 -2, 5, -2. ಈಗ ಈ ಮೂರು ಬಿಂದುಗಳನ್ನು ಅಳತೆ ಪಟ್ಟಿ ತಗೊಂಡ, ಸ್ಕೇಲ್ ತಗೊಂಡ, ನೀಟಂಗಿ ಪೆನ್ಸಿಲ್ ಶಾರ್ಪ್ ಇರಲಿ, ಸೇರಿಸ್ಕೊರಿ. ನಿಮ್ಗೆ 2x plus y equal to 8 ಸಮೀಕರಣಕ್ಕೆ, 2x plus y equal to 8 ಸಮೀಕರಣಕ್ಕೆ ನಕ್ಷೆಯನ್ನು ಹಾಕಿದ್ರಿ. ಇನ್ನು ಎರಡನೇದು x plus y equal to 5 ಇದೆ ನೋಡಿ, ಅದು 0 5 0 5 ಇಲ್ಲಿ ಬರ್ತದೆ, ಇದು 0, 5 ಬಿಂದು. ಆಮೇಲೆ ನೆಕ್ಸ್ಟ್ ಎಷ್ಟಿದೆ? 5 0 ಇದೆ. ಎಕ್ಸ್ ಈಕ್ವಲ್ ಟು 5, ಆಮೇಲೆ ವೈ ಈಕ್ವಲ್ ಟು 0, 5 0 ಇದೆ. ಆಮೇಲೆ 2 3 ಇದೆ. ಎಕ್ಸ್ ಈಕ್ವಲ್ ಟು 2 ಇದ್ದಾಗ ವಾಯ್ದ ಮೇಲೆ ಎಷ್ಟು? 3. ಇದು ನಮಗೆ 2, 3 ಬಿಂದು ಆಗ್ತದೆ. ಈಗ ಈ ಮೂರು ಬಿಂದುಗಳನ್ನು ಸೇರಿಸ್ರಿ ನೋಡ್ರಿ, ಈ ರೀತಿ ನಿಮಗೆ ನಕ್ಷೆ ಸಿಗ್ತದೆ. ಎರಡನೇ ಸಮೀಕರಣ ಐತಲ್ಲ ಇದು, ಎಕ್ಸ್ ಪ್ಲಸ್ ವೈ ಈಕ್ವಲ್ ಟು ಏನು?
ಐದು ಸಮೀಕರಣಕ್ಕೆ ಸಮೀಕರಣದ ಒಂದು ಗ್ರಾಫಿಕಲ್ ರಿಪ್ರೆಸೆಂಟೇಷನ್ ನಕ್ಷೆ. ಈ ಎರಡೂ ನಕ್ಷೆಗಳು ಈ ಬಿಂದುವಿನಲ್ಲಿ ಸಂಧಿಸಿದ ನೋಡಿ. ಈ ಬಿಂದು ಯಾವುದಪ್ಪ ಅಂದ್ರೆ ಈ ಕಡೆ 3, ಆಮೇಲೆ ಈ ಕಡೆ ಹೋದರೆ 2. ಅಂದರೆ ನಮ್ಮ ಪರಿಹಾರ 3, 2 ಪರಿಹಾರ ಆಗ್ತದೆ. ಅದನ್ನು ನಾವೇನು ಮಾಡ್ಬೇಕೀಗ ಬರಿಬೇಕು. ನಕ್ಷಾ ವಿಧಾನದಿಂದ ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿಗೆ ಪರಿಹಾರ ಎಕ್ಸ್ ಈಕ್ವಲ್ ಟು 3 ಮತ್ತು ವೈ ಈಕ್ವಲ್ ಟು ಎಷ್ಟಾಗ್ತದೆ ಅಂದ್ರೆ 2 ಆಗ್ತದೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ.